ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಿರೋದು ಮನೇಲೇ ಮಾಡಿ ಘಮ ಘಮ ಅನ್ನೋ ತುಪ್ಪನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಇದು ಹಳ್ಳಿ ಸ್ಟೈಲಲ್ಲಿ ಮಾಡೋದು. ಈಗ ಮೊದಲನೇದಾಗಿ ಮೆ ಇಪ್ಪತ್ತು ಮೆಂತ್ಯಕಾಳಿಗೂ ಒಂದು ಲವಂಗ, ಏಲಕ್ಕಿನ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಯಾವ ರೀತಿ ಅಂದರೆ ಅದು ಘಮ ಬರಬೇಕು, ಆ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡಾದಮೇಲೆ ಅದನ್ನು ಚೆನ್ನಾಗಿ ಕುಟ್ಟಿಟ್ಕೋಬೇಕು. ಈ ರೀತಿ ಕುಟಾಣಿ ಕುಟಾಣಿಲಿ ಅಥವಾ ಒಂದು ಕಲ್ಲಲ್ಲಿ ಈ ರೀತಿ ಕುಟ್ಕೊಂಡು ನೀಟಾಗಿ ಇಟ್ಕೋಬೇಕು. ಅದೇ ರೀತಿ ಇಲ್ಲಿ ನಾವು ಒಂದು ಅರ್ಧ ಕೆ ಜಿ ಬೆಣ್ಣೆನೂ ಸಹ ಈ ರೀತಿ ಶೇಖರಣೆ ಮಾಡಿಟ್ಕೊಂಡಿದ್ವಿ. ಅದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು ಒಂದು ಮೂರು ಸಲ. ಅದರಲ್ಲಿ ನೀರಿನ ಅಂಶ ಎಲ್ಲ ಹಾಗೆ ಮಜ್ಜಿಗೆ ಅಂಶ ಎಲ್ಲ ಹೋಗಬೇಕು. ಆ ರೀತಿ ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ತೊಳ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಆ ಬೆಣ್ಣೆನ ಹಾಕ್ಕೋಬೇಕು. ಹಾಕ್ಕೊಂಡು ಗ್ಯಾಸ್ ಗ್ಯಾಸ್ ಮೇಲೆ ಇಟ್ಕೊಂಡು ಕುದಿಸ್ತಾ ಇದ್ದೀವಿ. ಈ ರೀತಿ ಚೆನ್ನಾಗಿ ಕುದಿಬೇಕು. ಯಾ ಅದು ಅದರಲ್ಲಿರೋ ನೊರೆ ಅಂಶ ಎಲ್ಲ ಚೆನ್ನಾಗಿ ಹೋಗಬೇಕು. ಅದೇ ರೀತಿ ಇಲ್ಲಿ ಕಾಯಿಸ್ಲಿಕ್ಕೋಸ್ಕರ ನಾವು ಒಂದು ವೀಳ್ಯದೆಲೆ, ಹಾಗೆ ಒಂದು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಒಂದು ಕಲ್ಲು ಉಪ್ಪನ್ನು ಸಹ ಸೇರಿಸಿ ಇಟ್ ಎತ್ತಿಟ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಕುದಿ ಬರಬೇಕು. ಅದು ನೊರೆ ಅಂಶ ಎಲ್ಲ ಚೆನ್ನಾಗಿ ಹೋದ್ ಹೋಗಬೇಕು, ನೆನಪಿರಲಿ. ಈ ರೀತಿ ಚೆನ್ನಾಗಿ ಹೋದರೆ ಅದರಲ್ಲಿರೋ ಮಜ್ಜಿಗೆ ಅಂಶ ಹಾಗೆ ನೀರಿನ ಅಂಶ ಎಲ್ಲ ಹೋಗಿರುತ್ತೆ ಅಂತ ಅರ್ಥ. ಈ ರೀತಿ ಚೆನ್ನಾಗಿ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಕುದಿಸ್ಕೊಂಡಾದಮೇಲೆ ಇದಕ್ಕೆ ಮೆಂತ್ಯ ಹಾಗೆ ಲವಂಗ, ಏಲಕ್ಕಿನೂ ಕುಟ್ಕೊಂಡಿಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಬೇಕು. ಈ ರೀತಿ ಸೇರಿಸಿ ಅದಕ್ಕೆ ಒಂದು ಚಿಟಿಕೆ ಅರಿಶಿನನೂ ಸಹ ಸೇರಿಸ್ಬೇಕು. ಈ ರೀತಿ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ ನಾವು ವೀಳ್ಯದೆಲೆ ಮತ್ತು ಒಂದು ಬೆಳ್ಳುಳ್ಳಿ ಎಸಳು ಇದೆಯಲ್ಲ, ಹಾಗೆ ಒಂದು ಕಲ್ಲು ಉಪ್ಪನ್ನು ಸಹ ಸೇರಿಸ್ಬಿಟ್ಟು ವೀಳ್ಯದೆಲೆ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸಬೇಕು. ಚೆನ್ನಾಗಿ ಎಣ್ಣೆ ಕುದಿಬೇಕು. ಅದು ಕುದ್ದಾದ ನಂತರ ಹುಕ್ಕುಕ್ ಥರ ಬರುತ್ತೆ, ನೊರೆ ನೊರೆ ಥರ ಬರ್ತಾ ಇರುತ್ತೆ. ಈ ರೀತಿ ನೊರೆ ನೊರೆ ಬಂದಾದಮೇಲೆ ಆಫ್ ಮಾಡಬೇಕು. ಈ ರೀತಿ ಆಫ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಅದನ್ನ ಬಿಡಬೇಕು. ನೋಡಿ, ಈ ರೀತಿ ಬಿಟ್ಟರೆ ಎಣ್ಣೆ ಯಾವ ಥರ ಇದೆ ಅಂತ ಕಲರು ಸಹ ಚೇಂಜ್ ಆಗಿರುತ್ತೆ. ಅದ್ರ ವಾಸನೆ ಅಂತೂ ಮನೆ ತುಂಬ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ. ಅದೇ ರೀತಿ ಈ ರೀತಿ ಸೋಸ್ಕೊಂಡ್ರೆ ರುಚಿಯಾದ ಹಾಗೆ ಘಮ ಘಮ ಅನ್ನೋ ತುಪ್ಪ ರೆಡಿಯಾಗುತ್ತೆ. ಊಟಕ್ಕೂ ತುಂಬ ಚೆನ್ನಾಗಿರುತ್ತೆ. ಬರೀ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು, ತುಂಬ ಸೂಪರಾಗಿರುತ್ತೆ. ಮಕ್ಕಳಿಗಂತೂ ಹಾಕ್ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ. ಇದು ನಮ್ಮ ಅತ್ತೆ ಮಾಡಿರೋ ತುಪ್ಪ, ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ ಆ ತುಪ್ಪ. ಈ ಈ ರೀತಿ ನಿಮ್ಮ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank.